ಬಿಗ್ ಬಾಸ್ ಸೀಸನ್ ಹನ್ನೆರಡರ ರಕ್ಷಿತಾ ಪರಶುರಾಮನ ಸೃಷ್ಟಿಯ ನೆಲ, ಧರ್ಮದೇವರುಗಳ ಪುಣ್ಯಸ್ಥಳ, ಶ್ರೀಕೃಷ್ಣನ ನೆಲೆಬೀಡು, ಸತ್ಯದ ದೇವ ಕೊರಗಜ್ಜನ ಪುಣ್ಯ ನೆಲದ ಉಡುಪಿಯ ಹುಡುಗಿ ರಕ್ಷಿತಾಳ ಸ್ವಾಭಿಮಾನಕ್ಕೆ ಧಕ್ಕೆ ತರುವ ಪ್ರಯತ್ನ ಮಾಡಬೇಡಿ. ಅಶ್ವಿನಿ ಗೌಡ ಅವರೇ, ನೀವು ಒಬ್ಬ ಕ ರ ವೆ ಹೋರಾಟಗಾರ್ತಿಯಾಗಿ ಬಂದಿದ್ದೀರಿ. ಆದರೆ ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ ನಡೆದುಕೊಳ್ಳುತ್ತಿರುವ ಯಾವ ಲಕ್ಷಣಗಳು ನಿಮ್ಮಲ್ಲಿ ಕಾಣುತ್ತಿಲ್ಲ. ಹೋರಾಟಗಾರರು ಹೇಗಿರಬೇಕು ಗೊತ್ತೇ? ನಾವೆಲ್ಲ ಒಂದೇ, ಚಿಕ್ಕವರು ದೊಡ್ಡವರು, ಶ್ರೀಮಂತರು ಬಡವರು ಎನ್ನದೆ ಒಂದೇ ಸಮಾನವಾಗಿ ನೋಡಿಕೊಂಡು ಒಬ್ಬರಿಗೊಬ್ಬರಿಗೆ ಹೊಂದಿಕೊಂಡು ಹೋಗುವಂತಿರಬೇಕು. ಆದರೆ ನೀವು ಬಿಗ್ ಬಾಸ್ ಮನೆಯಲ್ಲಿ ನೀವು ನಡೆದುಕೊಳ್ಳುವ ರೀತಿಯೇ ಬೇರೆ. ನಿಮ್ಮಲ್ಲಿರುವುದು ಬರೀ ದುರಹಂಕಾರ, ದುರಹಂಕಾರದ ಮಾತು, ದ್ವೇಷ, ಜಾತಿ ಭೇದ ಇವೇ ನಿಮ್ಮೊಳಗೆ ತುಂಬಿಕೊಂಡಿದೆ. ನೀವು ಬಿಗ್ ಬಾಸ್ ಮನೆಗೆ ಹೇಗೆ ಆಟವಾಡಿ ಸ್ಪರ್ಧಿಸಲು ಸ್ಪರ್ಧಿಸಲು ಬಂದಿದ್ದೀರೋ ಅದೇ ರೀತಿ ಉಡುಪಿಯ ಹುಡುಗಿ ರಕ್ಷಿತಾಳು ಕೂಡ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಯಾಗಿ ಬಂದಿದ್ದು. ಈ ಪುಟ್ಟ ಹುಡುಗಿಯಾದರೂ ರಕ್ಷಿತಾಳಿಗೆ ಎಲ್ಲರೊಂದಿಗೆ ಹೇಗೆ ಹೊಂದಿಕೊಳ್ಬೇಕು ಎನ್ನುವುದು ಅವಳಿಗೆ ಚೆನ್ನಾಗಿ ಗೊತ್ತಿದೆ. ಅಶ್ವಿನಿಯವರೇ, ನೀವು ಹೋಗಿ ಹೋಗಿ ಈ ಮುಗ್ಧ ಪುಟ್ಟ ಹುಡುಗಿಯೊಂದಿಗೆ ಬೇಕಾಬಿಟ್ಟಿ ಜಗಳವಾಡಿ ರಕ್ಷಿತಾಳಿಗೆ ಕನ್ನಡ ಬರುವುದಿಲ್ಲ ಅಂತ ನಿಂದಿಸುವುದು, ರಕ್ಷಿತಾಳಿಗೆ ನೀನು ಎಲ್ಲಿಂದ ಬಂದಿದ್ದೀಯಾ ಅಂತ ನೋಡ್ಕೊ ಅಂತ ಈ ಪುಟ್ಟ ಹುಡುಗಿಯ ಬ್ಯಾಗನ್ನೆಲ್ಲ ಎಳೆದು ಹಾಕುವ ನಿಮ್ಮಂಥ ದುರಹಂಕಾರಿಗೆ ಕರುನಾಡು ಎಂದಿಗೂ ಬೆಲೆ ಕೊಡಲ್ಲ. ರಕ್ಷಿತಾಳಿಗೆ ಎಸ್ ಕೆಟಗರಿಯಿಂದ ಬಂದವಳು ಅನ್ನಲಿಕ್ಕೆ ನೀವ್ಯಾರು? ಇದರ ಅರ್ಥ ಏನು? ರಕ್ಷಿತಾಳಿಗೆ ಎಲ್ಲ ಯೋಗ್ಯತೆಯೂ ಇದೆ, ಎಲ್ಲ ಸಂಸ್ಕಾರನೂ ಇದೆ. ನಿಮ್ಮ ಯೋಗ್ಯತೆಗೆ ಸರಿಯಾಗಿ ಈ ವಾರ ಕಳಪೆ ಕೊಟ್ಟು ಜೈಲಿಗೆ ಹಾಕಿದ್ದು. ಇಷ್ಟೇ ಸಾಕಾ, ಇನ್ನೂ ಬೇಕಾ ನಿಮ್ಮ ದುರಹಂಕಾರಕ್ಕೆ? ಇನ್ಮೇಲಾದರೂ ಬುದ್ಧಿ ಕಲ್ತ್ಕೊಳ್ಳಿ. ದಯವಿಟ್ಟು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.